ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಬೀದರ್ನ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಾಜಿ ಶಾಸಕ ಅಶೋಕ್ ಖೇಣಿ ಅವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ಅವರ ಅಭಿಮಾನಿ ಬಳಗದ ವತಿಯಿಂದ ಎಸ್ಸಿ ಘಟಕದ ಅಧ್ಯಕ್ಷರಾದ ಯಶಪ್ಪ ಪಪ್ಪು ಅವರ ನೇತೃತ್ವದಲ್ಲಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಮೊದಲಿಗೆ ಕೇಕ್ ಕತ್ತರಿಸುವ ಮೂಲಕ ಅಶೋಕ್ ಖೇಣಿ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿ ಬಳಿಕ ಆಸ್ಪತ್ರೆ ಒಳರೋಗಿಗಳಿಗೆ ಅವರ ಯೋಗಕ್ಷೇಮ ವಿಚಾರಿಸಿ ಅವರಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದ್ದು, ಯಶಪ್ಪ ಅವರ ನೇತೃತ್ವದಲ್ಲಿ ಅವರ ಅಭಿಮಾನಿ ಬಳಗದ ವತಿಯಿಂದ ಅಶೋಕ್ ಖೇಣಿಯವರ ಹುಟ್ಟುಹಬ್ಬದ ಆಚರಣೆ ಮಾಡಿದ್ದು ಪರರಿಗೂ ಮಾದರಿಯಾಯಿತು. ಈ ಕುರಿತಾಗಿ ಶಿವಕುಮಾರ್ ಸ್ವಾಮಿ ಬಾವಗಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಶೋಕ್ ಖೇಣಿಯವರ ಆಪ್ತ ಸಹಾಯಕರಾದ ಸಂದೀಪ್ ಉದುಗಿರೆ, ಉಪಾಧ್ಯಕ್ಷರಾದ ಎಂಎಸ್ ನರ್ಸಿಂಗ್, ಸಾಮ್ರಾಟ್ ಜಡ್ಸನ್ ಗ್ರಾಮ ಸದಸ್ಯರು, ಸ್ಟೀವನ್ ಗ್ರಾಮ ಸದಸ್ಯರು, ಅರುಣ್ ಜಿತ್ತಾ, ಮಾರ್ಟಿನ್ ಅಷ್ಟೂರ್, ಜಾರ್ಜ್ ಅಷ್ಟೂರ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಪ್ರಯುಕ್ತ ಅವರ ಒಂದು ಆಫೀಸ್ ವತಿಯಿಂದ, ಅವರ ಅಭಿಮಾನ ಬಳಗದ ವತಿಯಿಂದ ಈ ಬ್ರಿಮ್ಸ್ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸ್ತಕ್ಕಂಥ ಕೆಲಸವಾಗಿದೆ. ಇಂದು ಬೆಳಗ್ಗೆನೂ ಕೂಡ ಗುರು ಭದ್ರೇಶ್ವರ ದೇವಸ್ಥಾನದಲ್ಲಿ ಅವರ ಹೆಸರು ಮ್ಯಾಗ ಮಹಾರುದ್ರ ಅಭಿಷೇಕವನ್ನು ಮಾಡಿ ಅವರಿಗೆ ಆಯುಷ್ ಆರೋಗ್ಯ ಕೊಡ್ತಕ್ಕಂಥ ಗುರು ಭದ್ರೇಶ್ವರ ಏನು ಕೊಡ್ಲಿ ಅಂತ ಒಂದು ಅವರಿಗೆ ಅವರ ಮನಿದೇವರ ಭದ್ರೇಶ್ವರ ಪ್ರತುಕರಿಗೆ ಮಹಾರುದ್ರಾಭಿಷೇಕವನ್ನು ಸಲ್ಲಿಸಿದ್ದೇವೆ. ಮುಂದೆ ಬರ್ತಕ್ಕಂಥ ಇಂಥ ಏನು ಮತ್ತೆ ಮುಂದೆ ಬರ್ತಕ್ಕಂಥ ಅವರಿಗೆ ಇನ್ನು ಹೆಚ್ಚೆಚ್ಚಿನ ಶಕ್ತಿ ಕೊಡ್ಲಿ ಗುರು ಭದ್ರೇಶ್ವರ. ಮತ್ತೆ ಈ ಜನರಿಗೆ ಏನದ ಒಂದು ಜನರ ಸೇವೆ ಮಾಡ್ತಕ್ಕಂಥದ್ದು ಇನ್ನೊಂದು ಹೆಚ್ಚಿನ ಶಕ್ತಿ ಕೊಟ್ಟು ಗುರು ಭದ್ರೇಶ್ವರ ಅವರಿಗೆ ಆಶೀರ್ವಾದ ಮಾಡ್ಲಿ ಅಂತ ಈ ಹುಟ್ಟುಹಬ್ಬದ ಮುಖಾಂತರ ಅವರಿಗೆ ನಾನು ಶರಣು ಶರಣಾರ್ಥಿಯನ್ನು ಹೇಳುತ್ತೇನೆ. ಶಿವಕುಮಾರ್ ಸ್ವಾಮಿ ಬಾವಗಿ.